ಹಲೋ ಫುಡ್ಡೀಸ್, ಇವತ್ತೊಂದು ಒಳ್ಳೆ sweet recipe ಮಾಡ್ತಾಯಿದ್ದೀನಿ. ಯಾರ್ಯಾರು ಸ್ವೀಟ್ನ ತುಂಬ ಇಷ್ಟಪಟ್ಟು ತಿಂತೀರೋ ಅವ್ರಿಗಂದ್ರೂ ತುಂಬ ಇಷ್ಟ ಆಗುತ್ತೆ. ಸೊ ಇದನ್ನು ಮನೇಲೂ ಕೂಡ ಮಾಡಿಸ್ಕೊಂಡು ತಿನ್ಬೋದು ನೀವು. ತುಂಬ ಈಸಿ ರೆಸಿಪಿ ಇದು. ಇದ್ರ ಹೆಸರು ಬಾದಾಮ್ ಪೂರಿ ಅಂತ. ಇದನ್ನು ಮಿನಿಮಮ್ ನೀವು ಒಂದು 3ರಿಂದ 4-5 ದಿನದ ತನಕನೂ ಸಹಿತ ಹಂಗೆ ಇಟ್ಟರು ಏನು ಕೆಡೋದಿಲ್ಲ ಇದು. ಆ ರೀತಿ ಇಟ್ಕೊಂಡು ತಿನ್ಬೋದು ನೀವು. ಇದನ್ನು ನಾನು ಮಾಡಿಲ್ಲ, ನಮ್ಮಮ್ಮ ಕೈಯಲ್ಲಿ ಮಾಡಿಸಿರೋದು, ನಮ್ಮಮ್ಮನೇ ಮಾಡಿಕೊಟ್ಟಿರೋದು ಇದನ್ನು. ಅದನ್ನೇ ವೀಡಿಯೋ ಮಾಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮೊದಲೇದಾಗಿ ನಾನು 1 ಕಪ್ಪು ಮೈದಾ ಫುಲ್ ಹಾಕೊಂಡಿದ್ದೀನಿ. ಅದನ್ನು ಮಿನಿಮಮ್ ಒಂದು 1/4 kg ಇರ್ಬೋದು. ಒಂದು 1/4 kg ಮೈದಾನ ಹಾಕ್ಕೊಂಡು ಇವಾಗ ಅದಕ್ಕೆ ಕಲರ್ ಹಾಕ್ತಾಯಿದ್ದೀವಿ. ನಿಜವಾದ ಕೇಸರಿ ಇದ್ದರೆ ಕೇಸರಿನೇ ಹಾಕ್ರಿ, ನಮ್ಮ ಹತ್ರ ಸಿಗಲಿಲ್ಲ, ಅದಕ್ಕೋಸ್ಕರ ನಾನು ಬಣ್ಣ ಹಾಕ್ತಾಯಿದ್ದೀನಿ ಅಷ್ಟೇ. ಒಂದು 1/4 ಟೀ ಸ್ಪೂನ್ನಷ್ಟು ಶುಂಠಿ ಪುಡಿನ ಹಾಕ್ತಾಯಿದ್ದೀನಿ ನಾನು. ಮತ್ತು ಇದಕ್ಕೆ ಮೇನ್ ಫ್ಲೇವರ್ ಕೊಡೋದು ಅಂದರೆ ತುಪ್ಪ. ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥ ತುಪ್ಪನ ಹಾಕ್ಕೊತಾ ಇದ್ದೀನಿ, ಒಂದು 2ರಿಂದ 3 ಸ್ಪೂನ್ನಷ್ಟು. ಇಷ್ಟು ಐಟಮ್ ಹಾಕಿ ನೆಕ್ಸ್ಟ್ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀವು ಸೇಮ್ ಚಪಾತಿ ಹಿಟ್ಟು ನಾದ್ತಿರಲ್ವ, ಅದೇ ರೀತಿ ನೀವು ನಾದಬೇಕಾಗುತ್ತೆ. ಫುಲ್ಲು ತೆಳ್ಳಗೂ ಆಗಬಾರ್ದು, ಗಟ್ಟಿನೇ ಚಪಾತಿ ಹಿಟ್ಟಿಗೆ ಯಾವ ರೀತಿ ನೀವು ರೆಡಿ ಮಾಡ್ಕೊಂತೀರಲ್ವ ಆ ರೀತಿ ಮಾಡ್ಕೊಳ್ಳಿ. ಉಂಡೆ ನೋಡಲಿಕ್ಕೆ ಈ ರೀತಿ ಇರಬೇಕು, ನೋಡಿದ ತಕ್ಷಣವೇ ತಿನ್ನೋ ರೀತಿಯಲ್ಲಿ ಆ ರೀತಿ ಉಂಡೆನ ರೆಡಿ ಮಾಡ್ಕೊಳ್ಳಿ. ಅದು ಕೇಸರಿ ಬಣ್ಣದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಉಂಡೆನ ನಾವು ಏನಕ್ಕೆ ಫಸ್ಟೇ ರೆಡಿ ಮಾಡ್ಕೊಂತೀವಿ ಅಂತಂದರೆ ಮಿನಿಮಮ್ ಇದನ್ನು ಒಂದು ಅರ್ಧ ಗಂಟೆನಾರು ಬಿಡಬೇಕಾಗುತ್ತೆ ಹಂಗೆ ನಾವು. ಸೊ ಅದಕ್ಕೋಸ್ಕರ ಫಸ್ಟೇ ರೆಡಿ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈಗ ನೆಕ್ಸ್ಟು ಪಾನ್ಕನ ರೆಡಿ ಮಾಡ್ಕೊಳ್ರಿ. ಪಾನ್ಕ ರೆಡಿ ಮಾಡ್ಕೊಳಕ್ಕೆ ಏನಿಲ್ಲ, ಜಸ್ಟ್ ನೀರು ಹಾಕಿ ಅದಕ್ಕೆ ಸಕ್ಕರೆ ಇದ್ದರೆ ಸಕ್ಕರೆ, ಇಲ್ಲ ಬೆಲ್ಲ ಇದ್ದರೆ ಬೆಲ್ಲ ಹಾಕಿ ಚೆನ್ನಾಗಿ ಪಾನ್ಕ ರೆಡಿ ಮಾಡಿ. ಪಾನ್ಕನೂ ರೆಡಿ ಆದಮೇಲೆ ಅದನ್ನು ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಟು ಈಗ ಒಂದು ಅರ್ಧ ಗಂಟೆ ಆದಮೇಲೆ ಈ ಉಂಡೆ ಏನಿರುತ್ತಲ್ವ ಅದರಲ್ಲಿ ನೀವು ಈಗ ಹೋಳಿಗೆಗೆ ಉತ್ತಿರಲ್ವ ಎಲೆನ, ಸೊ ಕರಿಗಡುಬು ಅಂತ ಏನು ಕರಿತೀರಲ್ಲ, ಅದಕ್ಕೆ ಯಾವ ರೀತಿ ಉತ್ತಿರೋ ಅದೇ ರೀತಿ ಸೇಮ್ ಇದರಲ್ಲೂ ಕೂಡ ಮಾಡಲೇಬೇಕಾಗುತ್ತೆ ನೀವು. ಸೊ ಇವಾಗ ಅದನ್ನು ಸಣ್ಣ ಸಣ್ಣದಾಗಿ ತೆಗೆದಿಕ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಎಲೆನ ಉದ್ದಿ. ನೀವು ಎಲೆನ ಉತ್ತಿರಲ್ವ, ಇವಾಗ ಎಲೆನ ಉದ್ದಿ ಎಲ್ಲನೂ ಸಪ್ರೇಟಾಗಿ ತೆಗ್ದಿಕ್ಕೆಬೇಡಿ. ಜಸ್ಟ್ ಎಲೆ ಉದ್ದಿದ ತಕ್ಷಣನೇ ನೀವು ಒಂದು ಅದನ್ನು ಶೇಪಲ್ಲಿ ಬರೋ ಥರ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಈ ರೀತಿ ಮಡಚ್ಬೇಕಾಗುತ್ತೆ ನೀವು. ಟ್ರಯಾಂಗ್ಯುಲರ್ ಶೇಪಲ್ಲಿ ಬರ್ಬೇಕದು, ತ್ರಿಕೋನಾಕಾರದಲ್ಲಿ. ಈ ರೀತಿ ನೀವು ಎಲೆ ಉದ್ದಿ ಕೂಡಲೇ ಈ ಶೇಪಲ್ಲಿ ತಂದು ನೀವು ಮಡ್ಚಿಡೋದ್ರಿಂದ ಚೆನ್ನಾಗಿ ಅಂಟ್ಕೊಂತವೆ. ನೀವು ಎಣ್ಣೆಲಿ ಕರಿಬೇಕಾದ್ರೆ ಅವು ಒಂಥರ ಒಡೆಯೋದಿಲ್ಲ, ಎಲ್ಲ ಕ್ಲೀನಾಗಿ ಇದೇ ಶೇಪಲ್ಲೇ ಬರ್ತವೆ ಇವು. ಅದಕ್ಕೋಸ್ಕರನೇ ಫಸ್ಟೇ ನಾವು ಟ್ರಯಾಂಗ್ಯುಲರ್ ಶೇಪಲ್ಲಿ ಮಾಡಿ ಇಟ್ಕೊಂಡ್ಬಿಡ್ಬೇಕು ಅದನ್ನು. ಓಕೆ, ಎಲೆನೂ ರೆಡಿ ಆದವು ಮತ್ತು ಪಾನಕನೂ ಕೂಡ ತಣ್ಣಗಾಗಿದೆ. ಇವಾಗ ನಾನು ಸ್ವಲ್ಪ ಒಣೆ ಕೊಬ್ಬರಿ ಏನಿರುತ್ತಲ್ವ, ಆ ಒಣೆ ಕೊಬ್ಬರಿನ ಸ್ವಲ್ಪ ತುರಿದು ಇಟ್ಕೊಂಡಿದ್ದೀನಿ. ಒಣೆ ಕೊಬ್ಬರಿನೇ ತಗೋಬೇಕು, ಹಸಿ ಕೊಬ್ಬರಿ ಆಗಲ್ಲ ಇದಕ್ಕೆ. ಒಣೆ ಕೊಬ್ಬರಿನೇ ತುರಿದು ಈ ರೀತಿ ಇಟ್ಕೊಳ್ಳಿ. ಅದು ಲಾಸ್ಟಲ್ಲಿ ಹೇಳ್ತೀನಿ ಏನಕ್ಕೆ ಅಂತ. ಈಗ ಬಾಣಲಿಗೆ ಎಣ್ಣೆನ ಹಾಕ್ಕೊಳ್ಳಿ.
ಈಗ ಒಂದೊಂದೇ ನಾವೇನು ಮಾಡಿ ಇಟ್ಕೊಂಡಿರ್ತೀವಲ್ವ ಅದನ್ನು ಬಾದಾಮ್ ಪೂರಿದು ಎಲೆನ ಈಗ ಒಂದೊಂದೇ ಹಾಕ್ತಾ ಹೋಗಿ. ಈ ಎಣ್ಣೆ ಹಾಕಿ ನೀವು ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗ್ಬಾರ್ದು. ಜಸ್ಟ್ ಒಂದ್ಸಲ ಹಿಂಗೆ ಉಬ್ತಾವಲ್ವ, ಉಬ್ಬಿದ ತಕ್ಷಣವೇ ನೀವು ತೆಗೆದು ಬಿಡಬೇಕು. ಭಾಳ ಹೊತ್ತು ಬಿಟ್ಟರೆ ಸೀದೋಗ್ಬಿಡ್ತಾವವು. ಸೊ ಒಂದು 2 ನಿಮಿಷ ಅಷ್ಟೇ ಬಿಡಿ ಎಣ್ಣೆಲಿ ಹಾಕಿ. ಈ ರೀತಿ ಉಬ್ಬಿದ ತಕ್ಷಣವೇ ನೀವು ಈ ಸಕ್ಕರೆ ಪಾನಕ ಏನು ಮಾಡ್ಕೊಂಡಿರ್ತೀವಲ್ವ ನಾವು, ಅದಕ್ಕೆ ಡೈರೆಕ್ಟಾಗೆ ಹಾಕ್ಬೇಕು. ನೀವು ಸ್ವಲ್ಪ ತೆಗ್ದಿಟ್ಕೊಂಡು ಸೈಡಿಗೆ ಆಮೇಲೆ ಹಾಕ್ತೀನಿ ಅಂದ್ರೆ ಆಗಲ್ಲ, ನೀವು ಡೈರೆಕ್ಟಾಗೆ ಹಾಕ್ಬೇಕಾಗುತ್ತೆ ಅದಕ್ಕೆ. ಹಾಕಿ ಒಂದು ಸ್ವಲ್ಪ ಹಿಂಗೆ ಎದ್ದಿ ಅದರಲ್ಲಿ. ಈಗ ಎದ್ದಿದ ತಕ್ಷಣವೇ ಮತ್ತೆ ಅದರಲ್ಲೂ ಕೂಡ ಭಾಳ ಹೊತ್ತು ಬಿಡೋಕೆ ಹೋಗ್ಬೇಡಿ. ಒಂದು ಸಲ ಅದ್ದಿ ತೆಗೆದುಬಿಡಿ ಅದನ್ನ, ಭಾಳ ಹೊತ್ತೇನು ಬಿಡೋದೇನು ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ತೆಗ್ದು ಕೂಡಲೇ ಇದನ್ನು ಒಂದು ಪ್ಲೇಟಲ್ಲಿ ನಾನೇನು ಕೊಬ್ಬರಿ ತುರಿ ಮಾಡ್ಕೊಂಡಿದ್ನಲ್ವ ಅದನ್ನು ಆಲ್ರೆಡಿ ಅಡಿಯಲ್ಲಿ ಒಂದು ಸ್ವಲ್ಪ ಅಂಡರ್ಗ್ರೌಂಡಲ್ಲಿ ಹಾಕಿ ಅದ್ರ ಮೇಲೆ ಈ badam puri ಏನಿರುತ್ತಲ್ವ ಅದನ್ನು ಹಾಕ್ಕೊಳ್ಳಿ. ಈ ರೀತಿ ನಾನು ತಟ್ಟೆ ಅಡಿಗೆ ಆಲ್ರೆಡಿ ಒಂದು ಸ್ವಲ್ಪ ಉದುರಿಸಿದ್ದೀನಿ ಅದನ್ನು ಕೊಬ್ಬರಿನ. ಈಗ ಅದ್ರ ಮೇಲೆ ನಾನು ಬಾದಾಮ್ ಪುರಿನ ಹಾಕ್ತಾಯಿದ್ದೀನಿ. ಯಾವ ರೀತಿಯಾಗಿ ಬಂದಿದೆ ಅಂತ ಒಂದು ಸಲ ನೋಡೋಣ ಬನ್ನಿ. ಸೊ ಇದನ್ನು ಓಪನ್ ಮಾಡ್ಕೊಂಡು ತಿನ್ನೋಣ. ಜ್ಯೂಸಿ ಹಂಗೆ ಸಕ್ಕರೆ ಪಾನಕ ಏನಿರುತ್ತಲ್ವ ಅದು ಹಂಗೆ ಇಳಿತಾ ಇದೆ ನೋಡಿ ಅದರಲ್ಲಿ. ಸೊ ತುಂಬ ಚೆನ್ನಾಗಿದೆ ಮಾತ್ರ, ಟೇಸ್ಟ್ ವೈಸು ಸಖತ್ತಾಗಿದೆ. ನಾವು ಸಕ್ಕರೆನ ಜಾಸ್ತಿ ನೆನೆಸ್ಲಿರೋದಕ್ಕೆ ತುಂಬ ಸ್ವೀಟು ಅಂತಲೂ ಅನ್ನಿಸ್ತಾ ಇಲ್ಲ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.